ಮಂಡ್ಯ ತಾಲೂಕಿನ ಹಳೆ ಬೂದನೂರು ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿಯ ಮಂಡ್ಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ವತಿಯಿಂದ ಜಲಜೀವನ್ ಮಿಷನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಯೋಜನೆಯಡಿಯಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಮತ್ತು ಪ್ರತಿ ಮನೆಗೂ ನಲ್ಲಿ ಸಂಪರ್ಕ ಕೊಡಿಸುವ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮ ಜರುಗಿತು. ಗುದ್ದಲಿ ಪೂಜೆಯನ್ನ ಶಾಸಕರಾದ ಪಿ ರವಿಕುಮಾರ್ ಗಣಿಗರವರು ನೆರವೇರಿಸಿದರು. ಈ ವೇಳೆ ಶಾಸಕರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕ್ ಕತ್ತರಿಸಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ನೋಟ್ ಬುಕ್ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಸಕ್ಕರೆ ಕಂಪನಿ ಮಾಜಿ ಅಧ್ಯಕ್ಷರಾದ ಬಿಟಿ ಶಿವಾನಂದ್, ಹಳೆ ಬುದನೂರು ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಬುದನೂರು ಶಿವು, ಬಿಟಿ ಚಂದ್ರಶೇಖರ್, ಪುಟ್ಟಸ್ವಾಮಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. Girish, N K S T V four, Mandya.
ಕೊಳಾಯನ್ನು ಸಂಪರ್ಕವನ್ನು ಕೊಡುವಂಥ ಜಲಜೀವನ್ ಕಾರ್ಯಕ್ರಮದ ಶಂಕುಸ್ಥಾಪನೆಯ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಹಿರಿಯರು, ಮಾಜಿ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರಾದಂಥ ಶಿವಾನಂದಣ್ಣ ಅವರೇ, ಈ ಊರಿನ ಹಿರಿಯರು, ಪ್ರಭಾವಿ ಮುಖಂಡರಾದಂಥ ಬಿ ಟಿ ಚಂದ್ರಶೇಖರ್ ಅವರೇ, ರಾಜಣ್ಣ ಅವರೇ, ಅಂಕೇಶ್ ಅವರೇ, ನಮ್ಮ ಚಿಕ್ಕಸಿದ್ದು ಅವರೇ, ರಾಜೇಂದ್ರ ಅವರೇ, ಸೌಭಾಗ್ಯಮ್ಮ ಅವರೇ, ನಮ್ಮ ಮಾಜಿ ಅಧ್ಯಕ್ಷರಾದ ಸಿದ್ದೇಗೌಡ್ರೆ ಹಾಗೂ ಇಲ್ಲಿರುವಂಥ ಎಲ್ಲ ನಮ್ಮ ಮುಖಂಡರೇ, ಕಾವೇರಿ ನದಿ ಮಂಡ್ಯದಲ್ಲಿ ಹರಿದ್ರು ನಮಗೆ ಕುಡಿಯೋಕ್ಕೆ ಕಾವೇರಿ ನೀರು ಸಿಗಲ್ಲ ಅಂತೇಳಿ ಎಷ್ಟೋ ಜನ ಮಾತಾಡ್ಕೊಳ್ತಾ ಇದ್ರು. ಅದಕ್ಕೆ ಪೂರಕವಾಗಿ ಇವತ್ತು ಇತಿಹಾಸದಲ್ಲಿ ನಿಮ್ಮ ಊರು ಆದಾಗಿಂದನೂ ಒಂದೇ ಒಂದು ಕಾಮಗಾರಿಗೆ ಎರಡು ಕೋಟಿ ಹದಿನೈದು ಲಕ್ಷ ಹಾಕಿದ್ದು ಯಾವುದೂ ಇಲ್ಲ. ಇವತ್ತು ಎರಡು ಕೋಟಿ ಹದಿನೈದು ಲಕ್ಷವನ್ನು ಹಾಕಿ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಇನ್ನು ಮೂರು ತಿಂಗಳಲ್ಲಿ ನಿಮ್ಮೆಲ್ಲರ ಮನೆಗೂ ಕೊಳಾಯನ್ನು ಬರುತ್ತೆ. ಮಹಿಳೆಯರು ಶುದ್ಧ ನೀರನ್ನು ಕುಡಿಬೇಕು ಪ್ರತಿಯೊಬ್ಬರು ಅನ್ನೋದು ಸರ್ಕಾರದ ಉದ್ದೇಶ. ಇವತ್ತು ಎಷ್ಟೋ ಕಡೆ ಕಲುಷಿತ ನೀರು ಕುಡಿದು ಆರೋಗ್ಯಗಳು ಹಾಳಾಗ್ತಾ ಇರೋ ಸಂದರ್ಭದಲ್ಲಿ ಎಲ್ಲರೂ ಶುದ್ಧ ನೀರನ್ನು ಕುಡಿಬೇಕು ಅನ್ನೋ ಸರ್ಕಾರದ ಮೂಲಭೂತ, ಅಣ್ಣ ಹೇಳ್ದಂಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕಾಗಿರೋಕ್ಕೆ ನಿಮ್ಮ ಊರಿಗೆ ಎರಡು ಕೋಟಿ ಹದಿನೈದು ಲಕ್ಷ, ಹೊಸ ಬೂದ್ನೂರಿಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಯನ್ನು ಹಾಕಿದ್ದೀವಿ. ಇದೊಂದು ಬಹಳ ದೊಡ್ಡ ಕಾಮಗಾರಿ. ಅದಲ್ಲದೆ ನಿಮ್ಮ ಕೆರೆಯ ಎಸ್ ಟಿ ಪಿ ವರ್ಕ್ಗೆ ನಲವತ್ತು ಲಕ್ಷ ಹಾಕಿದ್ವಿ. ಈಗಾಗಲೇ ಹಲವಾರು ಕಾಮಗಾರಿಗಳನ್ನು ನಿಮ್ಮ ಊರಲ್ಲಿ ಕೈಗೆತ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಿಮ್ಮ ಊರಲ್ಲಿ ಏನೇನು ರಸ್ತೆಗಳು ಯಾವ್ದು ಆಗಬೇಕು ಅದನ್ನು ಹಂತ ಹಂತವಾಗಿ ಅಭಿವೃದ್ಧಿ ಮಾಡುವಂಥ ಜವಾಬ್ದಾರಿ ನಮ್ಮದು. ನೀವು ನಿಮ್ಮ ಇವೆರಡೂ ಊರಲ್ಲಿ ದೊಡ್ಡ ಊರಿದೆ, ಬಡವರು ಕೂಡ ಇದ್ದಾರೆ. ನೀವೊಂದು ಜಾಗ ಹುಡುಕಿ ಒಂದು ಸಮುದಾಯ ಭವನವನ್ನು ಕಟ್ಟಿ ಬಡವರ ಮಕ್ಕಳಿಗೆ ಅಲ್ಲಿ ಏನಾದರೂ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಆಗುವಂಥ ಕೆಲಸವನ್ನು ಮಾಡೋಣ. ಆಗ ಏನಾಗ್ತದೆ, ನಿಮಗೂ ಒಳ್ಳೆಯ ಹೆಸರು ಬರುತ್ತೆ, ಬಡವರು ಕೂಡ ನಿಮ್ಮನ್ನು ನೆನ್ಕೋತಾರೆ. ಇನ್ನು ಸ್ವಂತ ಮನೆ ಸ್ವ ಸ್ವಂತ ಹಕ್ಕುನ ಏನಪ್ಪ,
ನಮ್ಮ ಹಕ್ಕು ಸ್ವಂತ ಮನೆ.
ನಿನ್ನೆ ಮಂತ್ರಿಗಳ ಈ ಬೂಸ ಬಿಡೋದೇ ಇಲ್ವಲ್ಲ ನಮ್ಮನ್ನು. ನಿನ್ನೆ ವಿಕಾಸಸೌಧಕ್ಕೆ ಬಂದು ಮಂತ್ರಿಗಳ ಬೆನ್ನು ಬಿದ್ದು ಸೈನ್ ಹಾಕ್ಸಿದ್ದಾರೆ. ಸಂಕ್ರಾಂತಿಗೆನೆ ಸೈಟ್ ಹಂಚನ ಅಂತಿತ್ತು, ಶಿವರಾತ್ರಿ ಒಳಗಡೆ ಅಂತೂ ಅವರು ಮನೆ ಕಟ್ಕೊಳ್ಳೋದಕ್ಕೆ ಸರ್ಕಾರ ಅವರ ನಿವೇಶನವನ್ನು ಹಂಚಲು ಬದ್ಧವಾಗಿದೆ.
ಯಾರಿಗೂ ತೊಂದರೆನೂ ಆಗಬಾರ್ದು, ಅವ್ರಿಗೂ ಮನೆ ಸಿಗಬೇಕು ಅನ್ನೋದು ನನ್ನ ಉದ್ದೇಶ. ಆ ರೀತಿ ಊರಿನವ್ರಿಗೂ ತೊಂದರೆ ಆಗಬಾರ್ದು, ಅವ್ರಿಗೂ ಮನೆ ಆಗಬೇಕು. ಅದೇ ರೀತಿ ಶಾಂತ ರೀತಿಯಿಂದ ಸೌಹಾರ್ದತೆಯಿಂದ ಅವ್ರಿಗೂ ಕೂಡ ಸೈಟನ್ನು ಕೊಡೋಣ. ಮತ್ತು ಬೂದನೂರು ಉತ್ಸವವನ್ನು ಈ ವರ್ಷದಿಂದ ಆಚರಣೆ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ನಿಮ್ಮ ಬೂದನೂರು ಉತ್ಸವ ಆದಮೇಲೆ ಬೂದ್ನೂರಿನ ಹೆಸರು ಇಡೀ ವಿಶ್ವದಲ್ಲಿ ಹೆಸರಾಗೋದ್ರಲ್ಲಿ ಎರಡು ಮಾತಿಲ್ಲ. ಎರಡು ದಿನ ಆ ಕಾರ್ಯಕ್ರಮ ನಡೆಯುತ್ತೆ. ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ, ಫೆಬ್ರವರಿಯಲ್ಲಿ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಶೀಘ್ರದಲ್ಲೇ ಅದರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಕರೆದು ಬೂದನೂರು ಉತ್ಸವ ಹೇಗೆ ಇರುತ್ತೆ, ಎರಡು ದಿನ ಏನೇನು ಕಾರ್ಯಕ್ರಮಗಳಿರುತ್ತೆ ಅನ್ನೋದನ್ನು ಘೋಷಣೆ ಮಾಡ್ತೀವಿ. ಅದಕ್ಕೆ ಎಲ್ಲ ಗ್ರಾಮಸ್ಥರು, ಎರಡು ಊರಿನ ಗ್ರಾಮಸ್ಥರು ಕೈ ಜೋಡಿಸಿ ಮುಂದೆ ಆ ಕಾರ್ಯಕ್ರಮ ಯಶಸ್ವಿ ಆದರೆ ನಿಮ್ಮ ಬೂದ್ನೂರಿನತ್ತ ಪ್ರವಾಸಿಗರು ಬರೋದ್ರಲ್ಲಿ ಎರಡು ಮಾತಿಲ್ಲ. ಅದು ನಿಮ್ಮ ಊರಿನ ಪ್ರತಿಯೊಬ್ಬರಿಗೂ ಕೆಲವೊಂದು ವ್ಯಾಪಾರ ವಹಿವಾಟುಗಳಿಂದ ಹಿಡಿದು ತಲಾದಾಯಗಳಿಂದ ಹಿಡಿದು ಎಲ್ಲವೂ ಹೆಚ್ಚಾಗುತ್ತೆ. ಅದು ನಿಮ್ಮ ಉತ್ಸವ ಅಂತ ತಿಳಿದು ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತೀನಿ. ಮತ್ತು ಯಾವುದೇ ಕೆಲಸ ಕಾರ್ಯಗಳಿದ್ರು ನನ್ನನ್ನು ಸಂಪರ್ಕಿಸಿ ಮಾಡಿಕೊಡೋಕ್ಕೆ ನಾನು ಬದ್ಧನಿದ್ದೀನಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.